ಇವರು ಡಿ ಜೆ ಸೀಜ್ ಮಾಡ್ತಾರ, ನೋಡೇ ಬಿಡ್ತೀವಿ. ತಾಕತ್ತಿದ್ರೆ ಸೀಜ್ ಮಾಡ್ರಿ, ನೋಡ್ತೀವಿ. ನಿಮಗೆ ತಾಕತ್ತಿದ್ರೆ ಕೇಸ್ ಹಾಕ್ರಿ. ಇವರು ಡಿ ಜೆ ಸೀಜ್ ಮಾಡ್ತಾರ, ನೋಡೇ ಬಿಡ್ತೀವಿ. ತಾಕತ್ತಿದ್ರೆ ಸೀಜ್ ಮಾಡ್ರಿ, ನೋಡ್ತೀವಿ. ನಿಮಗೆ ತಾಕತ್ತಿದ್ರೆ ಕೇಸ್ ಹಾಕ್ರಿ. ಇವರು ಡಿ ಜೆ ಸೀಜ್ ಮಾಡ್ತಾರ, ನೋಡೇ ಬಿಡ್ತೀವಿ. ತಾಕತ್ತಿದ್ರೆ ಸೀಜ್ ಮಾಡ್ರಿ, ನೋಡ್ತೀವಿ. ನಿಮಗೆ ತಾಕತ್ತಿದ್ರೆ ಕೇಸ್ ಹಾಕ್ರಿ. ಜಿಲ್ಲಾಧಿಕಾರಿಗಳು ಅರ್ಥ ಮಾಡ್ಕೋಬೇಕು, ಇದು ಪ್ರಜಾತಂತ್ರ, ಪ್ರಜಾಪ್ರಭುತ್ವ ನಾವು ಬಂದ್ವಿ, ನಂಬಿಕೆ ಇಟ್ಟಿದ್ವಿ. ಇದು ಯಾವುದು ಇವ್ರು ಹೇಳ್ತಾರಲ್ಲ ಜಿಲ್ಲಾಧಿಕಾರಿಗಳು, ಕೋಮು ಸಾಮರಸ್ಯ. ಏನು ಕೋಮು ಸಾಮರಸ್ಯ ಅಂದ್ರೇನು? ಕೋಮು ಗಲಭೆಗಳಂದ್ರೇನು? ನೀವು ಎಷ್ಟು ಷರತ್ತುಗಳಾಗ್ತೀರಿ, ಇದು ಕೋಮು ಸಾಮರಸ್ಯವನ್ನು ಹದಗೆಡಿಸ್ತಕ್ಕಂಥ ಕೆಲಸನ ಮಾಡ್ತಾರೆ. ನಾವೆಲ್ಲ ಒಟ್ಟಾಗಿ ಸೌಹಾರ್ದತೆ ಇರಬೇಕಂದ್ರೇನು? ಅನಗತ್ಯವಾಗಿ ಈ ಷರತ್ತುಗಳು, ಪೊಲೀಸರ ಮಧ್ಯಪ್ರವೇಶ ಮಾಡೋದು, ನೀವಾಗಿ ಕೋಮು ಗಲಭೆಗಳು ಸೃಷ್ಟಿ ಮಾಡ್ತಾ ಇದ್ದೀರಿ. ಅದು ಪಿ ಬಿ ರೋಡ್ ಅಧ್ಯಕ್ಷ ಹೇಳ್ದಂಗೆ ಬಂದ್ ಮಾಡಿ ಅವ್ರ ಹಬ್ಬ ಆಚರಣೆ ಮಾಡ್ತಾರಲ್ಲ, ಇಡೀ ಪಿ ಬಿ ರೋಡ್ ಬಂದ್ ಮಾಡಿಸಿದ್ರಲ್ಲ, ಅವಾಗೆಲ್ಲೋಗಿತ್ತು ನಿಮ್ಮದು? ಇನ್ನೊಂದು ಹೇಳ್ತಾರೆ, ಈ ಟ್ರ್ಯಾಕ್ಟ್ರು ಖಾಸಗಿ ಅವರು ಸೀಜ್ ಮಾಡ್ತೀವಿ, ತಾಕತ್ತಿದ್ರೆ ಸೀಜ್ ಮಾಡ್ರಿ ನೋಡ್ತೀವಿ, ನಿಮಗೆ ತಾಕತ್ತಿದ್ರೆ ಕೇಸ್ ಹಾಕ್ರಿ. ಆಮೇಲೆ ಖಾಸಗಿ ಜಾಗದಲ್ಲಿ ಕೂರಿಸ್ಬಾರ್ದು, ಏನದ ಖಾಸಗಿ ಜಾಗದಲ್ಲಿ ಕೂರಿಸ್ಬಾರ್ದು, ಖಾಸಗಿ ವಾಹನಗಳು ಅವನು ಸೀಜ್ ಮಾಡ್ತೀವಿ. ನಿಮಗೆ ತಾಕತ್ತಿದ್ರೆ ನಾವು ಬಂದು ನಿಂತು ಉತ್ಸವಗಳು ಮಾಡ್ತೀವಿ. ಯಾರು ಟ್ರ್ಯಾಕ್ಟ್ರು ನಮ್ಮವೇ ಟ್ರ್ಯಾಕ್ಟ್ರಿ ತಗೊಂಬರ್ತೀವಿ, ನಮ್ಮವೇ ಸ್ವಂತ ಟ್ರ್ಯಾಕ್ಟ್ರಿ ಮಾಡ್ತಾರೆ ತಗೊಂಬರ್ತೀವಿ, ರೈತರದಲ್ಲ, ನಾವು ರೈತರ ಮಕ್ಕಳೇ. ನಿಮಗೆ ತಾಕತ್ತಿದ್ರೆ ಕೇಸ್ ಹಾಕ್ಬೇಕು. ಏನ್ ಬೇಕಾಬಿಟ್ಟಿ ಮಾಡ್ತೀರಾ? ಪಿ ವಿ ರೋಡ್ ಹೆಂಗ್ ಬಂದ್ ಮಾಡಕ್ ಬಿಟ್ರಿ ನೀವು? ನಿಮಗೆ ಯಾರು ಯಾವಾಗ ಆದೇಶ ಇತ್ತು? ನೀವುಂಟು ನಿಮ್ಮ ಮಂತ್ರಿ ಉಂಟು, ನಮಗೆ ಸಂಬಂಧ ಇಲ್ಲ. ನಾವು ಪಕ್ಷಾತೀತವಾಗಿ ಇಲ್ಲೆಲ್ಲರೂ ಪಾಲ್ಗೊಳ್ತಾರೆ. ಎಲ್ಲರ ಮನೆಯಲ್ಲೂ ಗಣೇಶನ ಭಕ್ತಿಯಿಂದ ತಂದು ನಾವು ಒಂದು ಒಂದು ದಿವಸ, ಎರಡು ದಿವಸ, ಐದು ದಿವಸ, ಒಂಬತ್ತು ದಿವಸ, ಹನ್ನೊಂದು ದಿವಸ, ಇಪ್ಪತ್ತೊಂದು ದಿವಸ, ಅರೆ ಇಷ್ಟೇ ದಿವಸದೊಳಗೆ ಹೇಳಕ್ಕೆ ನೀವ್ಯಾರು? ಇದನ್ನು ಹೇಳಕ್ಕೆ ನಿಮಗಿಲ್ಲ. ಏ ನಾವೇನೇ ನಿಮ್ಮ ಈ ಇದು ಮಾಡ್ಕೊಂಬಿಟ್ಟಿದ್ರಿ ಇಲ್ಲಿ, ಇದೇನು ಮಿಲಿಟ್ರಿ ಆಡಳಿತ ಮಾಡ್ಕೊಂಬಿಟ್ಟಿದ್ದೀರಾ? ಇದು ಪ್ರಜಾತಂತ್ರ ರೀ ಡಿ ಸಿ ಅವರೇ. ಈ ರೀತಿ ಉದ್ದಟತನ ಮಾತಾಡೋಕೆ ಬಿಡಲ್ಲ, ಸಹಿಸಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀವಿ ನಾವು. ಕೂರ್ಸೇ ಕೂರಿಸ್ತೀವಿ, ನಮ್ಮ ಟ್ಯಾಕ್ಟ್ರಿ ಒಳಗೆ ತರ್ತೀವಿ, ನಮ್ಮ ಟ್ಯಾಕ್ಟ್ರಿಲಿ ಉತ್ಸವ ಮಾಡ್ತೀವಿ. ನಿಮಗೆ ತಾಕತ್ತಿದ್ರೆ ಸೀಜ್ ಮಾಡಿರಿ ಅಂತೇಳಿ ಸವಾಲಾಗ್ತೀವಿ. ಶನಿವಾರ ದೊಡ್ಡ ಸಂಖ್ಯೆಯಲ್ಲಿ ಬರ್ಬೇಕಂತೇಳಿ ವಿನಂತಿ ಮಾಡ್ತೀನಿ. ಈಗ ಗಣೇಶನ ಹಬ್ಬದಲ್ಲಿ ಹೋಮ ಹವನಗಳು ಮಾಡ್ತಾರೆ, ಯಾರಿಗೋಸ್ಕರ? ಈ ನಾಡಿಗೆ ಒಳ್ಳೇದಾಗಲಿ ಅಂತೇಳಿ, ಲೋಕ ಕಲ್ಯಾಣಕ್ಕೋಸ್ಕರ. ಇದನ್ನು ತಡೀತಕ್ಕಂಥ ಹಕ್ಕು ಯಾರಿಗೂ ಇಲ್ಲ. ಮತ್ತು ಅನಗತ್ಯವಾಗಿ ಈ ಷರತ್ತುಗಳನ್ನ ಹಾಕಿದರೆ ನಾವು ಯಾವ ನಾನು ಯುವಕರಿಗೆ ಕರೆ ಕೊಡ್ತೀನಿ, ನಾವು ಯಾವುದೇ ಕಾರಣಕ್ಕೂ ಪರ್ಮಿಷನ್ ತಗೊಳಲ್ಲ ಅಂತ ಯುವಕರು ಮುಂದುವರಿ. ಪರ್ಮಿಷನ್ ಬೇಡಪ್ಪ, ತಗೊಂಡ್ರೆ ಏನು ಮಾಡ್ತಾರೆ ಇವರು? ಏನು ಮಾಡ್ತಾರೆ? ಅರೆಸ್ಟ್ ಮಾಡ್ತಾರಾ? ಕೇಸ್ಗಳು ಹಾಕ್ತಾರಾ? ಕೇಸ್ಗಳು ಹಾಕ್ತೀವಿ ಕೇಳ್ತೀನಿ ನಾನು ಪೊಲೀಸರಿಗೆ. ಯಾಕೆ ನಮ್ಮ ಹಬ್ಬಗಳು ಮಾಡೋಕ್ಕೆ, ಗಣೇಶನ ಕೂರ್ಸೋಕ್ಕೆ, ಅರೆ ನಮ್ಮ ದೇಶದಲ್ಲಿ ನಾವೇ ಹಿಂದೂಗಳ ಹಬ್ಬ ಮಾಡೋಕ್ಕೆ ಯಾಕೆ ಪರ್ಮಿಷನ್ ತಗೋಬೇಕು? ಒಂದು ಲೈನೇ ಬರ್ಸೇಳಿ, ನಾವೆಲ್ಲ ಒಟ್ಟಾಗಿ ಸಾಮರಸ್ಯ ಹಬ್ಬ ಮಾಡ್ತೀವಿ ಅಂತ ಹೇಳಿ, ಹೌದನ್ರಿ?
ಅಷ್ಟೇ.
ಒಂದೇ ಲೈನು. ಪೊಲೀಸ್ ಠಾಣೆ ಇದ್ದಾನೆ ಅದಕ್ಕೆ ಒಂದು ಕಡೆ ಮೈಕ್ ಲೈಸೆನ್ಸು, ಇನ್ನೊಂದು ಕಡೆ ಪರ್ಮಿ ಬೆಸ್ಕಾಮು, ಇನ್ನು ನೀವೆಲ್ಲವೂ ಇಟ್ಕೊಂಡು ಅಲ್ಲೇ ಒಂದೇ ಕಡೆ ಮಾಡಿರಿ. ಯಾವುದೇ ನಾನು ಯುವಕರಿಗೆ ವಿನಂತಿ ಮಾಡ್ತೀವಿ, ಇದು ಪ್ರಚೋದನೆ ಅಲ್ಲ. ಯುವಕರಿಗೆ ವಿನಂತಿ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಯಾವ ಪೊಲೀಸ್, ಇದು ಪೊಲೀಸ್ ಸಾಮ್ರಾಜ್ಯ ಅಲ್ಲ, ಇದು ಗುಂಡಾ ಸಾಮ್ರಾಜ್ಯ ಅಲ್ಲ.
ನಮ್ಮದು ಪ್ರ ಭಾರತ ದೇಶ ಹಿಂದೂಗಳ ದೇಶ, ಪ್ರಜಾತಂತ್ರ ಇರ್ತಕ್ಕಂಥ ವ್ಯವಸ್ಥೆ. ಹಾಗಾಗಿ ಅನಗತ್ಯವಾಗಿ ಅಲ್ಲಾಡ್ತಾ ಅಲ್ಲಾಡಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವೇನೇ ಇದ್ದರೂ ಪೊಲೀಸ್ ಠಾಣೆಯಲ್ಲಿ ಒಂದು ಒಂದು ದಿವಸ ಈ ಬೆಳಗ್ಗೆ ಹತ್ತರಿಂದ ಐದು ಗಂಟೆ ಒಳಗೆ ಎಲ್ಲ ಪರ್ಮಿಷನ್ ಒಂದೇ ಕಡೆ ಕೊಡ್ಬೇಕು. ನೀವು ಹಂಗೆ ಕೊಡದೇ ಇದ್ದರೆ ನಾವು ಯಾರು ಪರ್ಮಿಷನ್ ತಗೊಂಡ್ರೆ ಹಬ್ಬ ಮಾಡ್ತೀವಿ, ನೋಡೇ ಬಿಡೋದು ಅಂತೇಳಿ ನಾನು ಸವಾಲು ಹಾಕ್ತೀನಿ.
ಎಷ್ಟು ಜನನ ಅರೆಸ್ಟ್ ಮಾಡ್ತಾರೆ ಮಾಡಲಿ.
ಬಂಧಿಸಿ ನೋಡೋಣ ಅಣ್ಣ, ಯಾರಿಗೆ ಫೇಸ್ ಮಾಡ್ತೀವಿ ಅಂತ ತಾಕತ್ತೈತೆ ಅವ್ರು ಮುಂದೆ ಬರಲಿ. ಇವರು ಡಿ ಜೆ ಸೀಜ್ ಮಾಡ್ತಾರ, ನೋಡೇ ಬಿಡ್ತೀವಿ. ಬರಲಿ, ಡಿ ಜೆರು ಬರಲಿ, ಹಿಂದೂ ಯುವಕರು ಬರಲಿ. ನಾವು ಶನಿವಾರ ನಾಲ್ಕು ಗಂಟೆಗೆ ಡಿ ಜೆ ಅವರು, ಹಿಂದೂ ಯುವಕರು, ಅಲ್ಪಸಂಖ್ಯಾತರು ಬರಲಿ, ಯಾರು ಬೇಡ ಅಂತಾರೆ, ಕಲಾ ತಂಡಗಳು ಬರಲಿ, ಕಲಾ ತಂಡಗಳು ಬರಲಿ.
ಕಲಾ ತಂಡಗಳು ಬರಲಿ.
ನೋಡಿ, ಭಾರತ ದೇಶ ಇದು ಸಂಸ್ಕೃತಿ ಸಂಸ್ಕಾರವಂತ ದೇಶ. ಏನೋ ನಮ್ಮ ಯುವಕರಿಗೊಂದು ಕ್ರೇಜ್ ಇದೆ, ಬಂದ್ಬಿಟ್ಟಿದೆ. ಹಾಗಾಗಿ ಇಲ್ಲಿ ಚರ್ಚೆ ಮಾಡೋಕ್ಕೆ ಮುಕ್ತವಾಗಿ ಚರ್ಚೆ ಮಾಡ್ತೀವಿ, ಬನ್ನಿ ನಾಲ್ಕು ಗಂಟೆಗೆ ಅಂತೇಳಿ ನಾವು ಪೂರ್ವ ಸಭೆ ಉದ್ದೇಶ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ.